ಸ್ನೇಹಿತರೆ ನಮಸ್ಕಾರ. ಕನ್ನಡದಲ್ಲಿ ಮೊದಲ ಬಾರಿಗೆ ಮೂಡಿಬರುತ್ತಿರುವ ಅರುಣಾಚಲದ ವಿಡಿಯೋ ಸೀರೀಸ್ಗೆ ನಿಮಗೆ ಸ್ವಾಗತ. ಅರುಣಾಚಲದಂತಹ ಪುಣ್ಯ ಕ್ಷೇತ್ರದಲ್ಲಿ ಅದೆಷ್ಟೋ ಶಿವಕ್ಷೇತ್ರಗಳಿವೆ, ಆಲಯಗಳಿವೆ. ಸಕಲ ಶಿವಗಣಗಳೇ ಸ್ಥಾಪಿಸಿ ಪೂಜಿಸಿದ ಕ್ಷೇತ್ರಗಳು, ಆಲಯಗಳಿವೆ. ಸ್ವಯಂ ತ್ರಿಮೂರ್ತಿಗಳೇ ಸ್ಥಾಪಿಸಿ ಪೂಜಿಸಿದ ಆಲಯಗಳು, ಕ್ಷೇತ್ರಗಳೂ ಇವೆ. ಇದೆಲ್ಲ ಒಂದು ಕಡೆ ಆದರೆ ಸ್ವಯಂ ಶಿವ ಪಾರ್ವತಿಯರ ದರ್ಶನ ಕೊಟ್ಟ ಒಂದು ಆಲಯ ಇದೆ. ಇಷ್ಟಕ್ಕೂ ದರ್ಶನ ಕೊಟ್ಟಿದ್ದು ಯಾರಿಗೆ ಹಾಗೂ ಈ ಅದ್ಭುತ ನಡೆದ ದೇವಾಲಯ ಎಲ್ಲಿದೆ ಅನ್ನೋ ಎಲ್ಲ ವಿಷಯಗಳನ್ನ ಈ ಸಂಚಿಕೆಯಲ್ಲಿ ತಿಳಿಯುವ ಪ್ರಯತ್ನ ಮಾಡೋಣ. Welcome to Fridaytalks. ನಾನು ನಿಮ್ಮ Puneeth Sharman. Fridaytalks with Puneeth Sharman. ಸ್ನೇಹಿತರೆ, ನಾನು ಈ ಸಂಚಿಕೆ ಶುರು ಮಾಡೋ ಮುಂಚೆ ನಿಮಗೊಬ್ಬ ಮಹಾಯೋಗಿಯ ಬಗ್ಗೆ ಹೇಳಬೇಕು. ಅವರೇ ಕಾವ್ಯಕಂಠ ವಾಸಿಷ್ಠ ಗಣಪತಿ ಮುನಿಗಳು. ಇವರನ್ನು ಎಲ್ಲರೂ ಪ್ರೀತಿಯಿಂದ ನಾಯನ ಅಂತಲೂ ಕರೀತಾರೆ. ಕಾಶಿಯಲ್ಲಿರುವ ದುಂಡಿ ಗಣಪತಿಯ ಅನುಗ್ರಹದಿಂದ ನರಸಿಂಹಶಾಸ್ತ್ರಿಗಳು ಹಾಗೂ ನರಸಾಂಬ ದಂಪತಿಗಳಿಗೆ ಹುಟ್ಟಿದವರೇ ಈ ಕಾವ್ಯಕಂಠ ಗಣಪತಿ ವಾಸಿಷ್ಠ ಮುನಿಗಳು. ತಂದೆಯ ಬಳಿ ಮಂತ್ರಶಾಸ್ತ್ರ, ಜ್ಯೋತಿಷ್ಯ, ಆಯುರ್ವೇದಗಳನ್ನು ಅಭ್ಯಾಸ ಮಾಡಿದ ಗಣಪತಿ ಮುನಿಗಳು ತಮ್ಮ 22ನೇ ವಯಸ್ಸಿಗೆಲ್ಲ ಸಂಸ್ಕೃತ ವ್ಯಾಕರಣ, ಕವಿತ್ವದಲ್ಲಿ ಪಾಂಡಿತ್ಯ ಪಡೆದು ಬೆಂಗಾಲ್ನ ನವದ್ವೀಪದಲ್ಲಿ ಆದ ಸಂಸ್ಕೃತ ಸದಸ್ಸಿನಲ್ಲಿ ಭಾಗವಹಿಸಿ ತಮ್ಮ ಕವಿತ್ವ ಹಾಗೂ ಸಂಸ್ಕೃತ ಪಾಂಡಿತ್ಯವನ್ನು ಪ್ರದರ್ಶಿಸಿ ಕಾವ್ಯಕಂಠ ಅನ್ನೋ ಬಿರುದನ್ನು ಪಡೆದವರು. ಅಲ್ಲಿಂದ ಸ್ವಲ್ಪ ಕಾಲದ ನಂತರ ಅರುಣಾಚಲಕ್ಕೆ ಬಂದ ಗಣಪತಿ ಮುನಿಗಳು ರಮಣ ಮಹರ್ಷಿಗಳಿಂದ ಉಪದೇಶವನ್ನು ಪಡೆದರು. ಅಲ್ಲಿಯವರೆಗೂ ಬ್ರಾಹ್ಮಣ ಸ್ವಾಮಿ ಎಂದು ಎಲ್ಲರೂ ಕರೆಯುತ್ತಿದ್ದ ರಮಣ ಮಹರ್ಷಿಗಳನ್ನು ಭಗವಾನ್ ಶ್ರೀ ರಮಣ ಮಹರ್ಷಿ ಎಂದು ಕರೆದು ತಮ್ಮ ಶಿಷ್ಯರಿಗೂ ಹೀಗೆ ಕರೆಯಲು ಹೇಳಿದ್ದು ಗಣಪತಿ ಮುನಿಗಳೇ. ಕಾವ್ಯಕಂಠ ವಾಸಿಷ್ಠ ಗಣಪತಿ ಮುನಿಗಳು ತಮ್ಮ ಜೀವನದಲ್ಲಿ ಅದೆಷ್ಟೋ ಸೂತ್ರಗಳನ್ನು, ಕಾವ್ಯಗಳನ್ನು, ದರ್ಶನಗಳನ್ನು, ನ್ಯಾಯಶಾಸ್ತ್ರಗಳನ್ನು, ಭಾಷ್ಯಗಳನ್ನು, ಆಖ್ಯಾನಿಕಾ ಸೂತ್ರ ಗದ್ಯಗಳನ್ನು ರಚಿಸಿದ್ದಾರೆ. ಅದರಲ್ಲಿ ಬಹು ಮುಖ್ಯವಾದ್ದು ಉಮಾ ಸಹಸ್ರಂ, ಗೀತಮಾಲ, ರಮಣಗೀತ, ಇಂದ್ರಾಣಿ ಸ್ಥಪತಿ, ಪಂಚಚಂಡ ಚಂಡೀ ತ್ರಿಪತಿ, ದಶಮಹಾವಿದ್ಯ ಸೂತ್ರಂನಂತಹ ಅನೇಕ ರಚನೆಗಳು ಮಾಡಿದ್ದಾರೆ. ಕಾವ್ಯಕಂಠ ಗಣಪತಿ ಮುನಿಗಳ ಬಗ್ಗೆ, ಅವರ ಜೀವನ ಚರಿತ್ರೆಯ ಬಗ್ಗೆ ನಮ್ಮ ಚಾನೆಲ್ನಲ್ಲೇ ಆದಷ್ಟು ಬೇಗ ಒಂದು ವಿಡಿಯೋ ಮಾಡೋ ಪ್ರಯತ್ನ ಮಾಡ್ತೀನಿ. ಇಷ್ಟಕ್ಕೂ ಅರುಣಾಚಲದಲ್ಲಿ ಶಿವ ಪಾರ್ವತಿಯರ ಮನೆಯ ಬಗ್ಗೆ ಹೇಳ್ತಾ ಗಣಪತಿ ಮುನಿಗಳ ಬಗ್ಗೆ ಯಾಕೆ ಹೇಳದೆ ಅಂತೀರಾ? ಗಣಪತಿ ಮುನಿಗಳಿಗೂ ಈ ಮನೆಗೂ ಒಂದ್ ಸಂಬಂಧ ಇದೆ, ಹೇಳ್ತೀನಿ ಕೇಳಿ. ಒಂದು ದಿನ ಅರುಣಾಚಲದಲ್ಲಿ ಕಾವ್ಯಕಂಠ ಗಣಪತಿ ಮುನಿಗಳನ್ನು ಕಾಣಲು ಅವರ ಕಿರಿಯ ಸಹೋದರ ಬರ್ತಾರೆ. ಕುಶಲೋಪರಿಗಳಾದ ಮೇಲೆ ಅವರ ತಮ್ಮ ಗಣಪತಿ ಮುನಿಗಳ ಬಳಿ ಬಂದು ತನಗೆ ತುಂಬಾ ಹಸಿವಾಗ್ತಿದೆ ಎಂದು ಹೇಳಿ ತಿನ್ನಲು ಏನಾದರೂ ಕೊಡಿಸಬೇಕಾಗಿ ಹೇಳ್ತಾನೆ. ವಿಚಿತ್ರವೆಂಬಂತೆ ಅಂದು ಏಕಾದಶಿ. ಬೆಟ್ಟದ ಮೇಲಿಂದ ಇಳಿದು ಬಂದು ಯಾರ ಮನೆ ಬಾಗಿಲಿಗೆ ಹೋದರೂ ಏಕಾದಶಿಯಾದ ಕಾರಣ ಆಹಾರವಿಲ್ಲ, ಅಡುಗೆ ಮಾಡಿಲ್ಲ ಅನ್ನೋ ಮಾತುಗಳೇ ಕೇಳಿ ಬರುತ್ತದೆ. ಇದೇ ವಿಷಯವನ್ನು ಗಣಪತಿ ಮುನಿಗಳು ಅವರ ತಮ್ಮನ ಬಳಿ ಹೇಳಿದರೆ ಆತ ಮಾತ್ರ ತನಗೆ ಹಸಿವು ತಡೆಯಲಾಗುತ್ತಿಲ್ಲ, ಹೇಗಾದರೂ ಮಾಡಿ ಆಹಾರ ಕೊಡಿಸುವಂತ ಪ್ರಾಧೇಯ ಪಡ್ತಾನೆ. ಗಣಪತಿ ಮುನಿಗಳು ತಿರುವಣ್ಣಾಮಲೈ ಪ್ರಧಾನ ಬೀದಿಯಲ್ಲಿರುವ ಎಲ್ಲ ಮನೆಯ ಬಾಗಿಲನ್ನು ತಟ್ಟಿ ಆಹಾರ ಕೇಳಿದರೂ ಏನು ಪ್ರಯೋಜನವಾಗುವುದಿಲ್ಲ. ಎಲ್ಲರೂ ಏಕಾದಶಿಯ ಕಾರಣವನ್ನೇ ಕೊಡುತ್ತಿರ್ತಾರೆ. ಗಣಪತಿ ಮುನಿಗಳಂತಹ ಮಹನೀಯರು ಊಟ ಮಾಡಬೇಕಾದ್ರೆ ಅವರಿಗೆ ಕೆಲವು ಆಹಾರ ಪದ್ಧತಿಗಳು ಇರ್ತವೆ. ಹೀಗೆ ನಿರಾಸೆಯಿಂದ ನಡೆದುಕೊಂಡು ಬರುತ್ತಿರುವ ಮಾರ್ಗದಲ್ಲಿ ಒಂದು ಮನೆಯ ಕಟ್ಟೆಯ ಮುಂದೆ ಒಬ್ಬ ವೃದ್ಧ ಕೂತಿರ್ತಾನೆ. ಆ ವೃದ್ಧ ಗಣಪತಿ ಮುನಿಗಳನ್ನು ಹಾಗೂ ಅವರ ಸಹೋದರನನ್ನು ಕರೆದು ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಮುನಿಗಳು, ನನ್ನ ತಮ್ಮನಿಗೆ ಬಹಳ ಹಸಿವಾಗಿದೆ, ಇಂದು ಏಕಾದಶಿ ಬೇರೆ, ಎಲ್ಲಿಗೆ ಹೋದ್ರೂ ಆಹಾರ ಸಿಗ್ತಿಲ್ಲ, ಆಹಾರದ ಹುಡುಕಾಟದಲ್ಲಿದ್ದೇವೆ ಅಂತ ಹೇಳ್ತಾರೆ. ಗಣಪತಿ ಮುನಿಗಳ ಮಾತು ಕೇಳಿದ ಕ್ಷಣ ಆ ವೃದ್ಧ ಆನಂದದಿಂದ ಹೇಳ್ತಾನೆ, ಮಗು, ನನ್ನ ಹೆಂಡತಿಗೊಂದು ನಿಯಮವಿದೆ. ಪ್ರತಿ ಏಕಾದಶಿ ಇಬ್ಬರು ಬ್ರಾಹ್ಮಣರಿಗೆ ಊಟ ಹಾಕದೆ ತಾನು ಊಟ ಮಾಡುವುದಿಲ್ಲ. ನಾನು ಬೆಳಗ್ಗೆಯಿಂದ ಕಾಯ್ತಾನೆ ಇದ್ದೀನಿ, ಯಾರೂ ಸಿಗಲಿಲ್ಲ, ನೀವಾದ್ರೂ ಬಂದ್ರಲ್ಲ, ತುಂಬಾ ಸಂತೋಷವಾಯಿತು ಅಂತ ಹೇಳಿ ಅವರಿಬ್ಬರನ್ನು ಒಳಗೆ ಕರೆದೊಯ್ದು ಕಾಲು ತೊಳೆದು ಬಾಳೆ ಎಲೆ ಹಾಕಿ ಊಟಕ್ಕೆ ಕೂಡಿಸ್ತಾರೆ. ಗಣಪತಿ ಮುನಿಗಳು ಆ ವೃದ್ಧನನ್ನು ನಿಮ್ಮ ಹೆಸರೇನು ಅಂತ ಕೇಳ್ತಾರೆ. ಅದಕ್ಕೆ ಆ ವೃದ್ಧ ತನ್ನ ಹೆಸರು ಸುಂದರರ್ ಅಂತ, ತನ್ನ ಪತ್ನಿ ಹೆಸರು ಮೀನಾಂಬ ಅಂತ ಹೇಳ್ತಾನೆ. ನಂತರ ಗಣಪತಿ ಮುನಿಗಳಿಗೆ ಹಾಗೂ ಅವರ ಸಹೋದರನಿಗೆ ಷಡ್ರಸೋಪೇತವಾದ ಭೋಜನವನ್ನು ಬಡಿಸ್ತಾರೆ ಆ ವೃದ್ಧ ದಂಪತಿಗಳು. ತಮ್ಮ ಜೀವನದಲ್ಲೇ ಇಷ್ಟು ರುಚಿಕರವಾದ ಭೋಜನ ತಿಂದಿಲ್ಲ ಅಂತ ಹೇಳ್ತಾರೆ ಗಣಪತಿ ಮುನಿಗಳು. ಇಬ್ಬರು ಹೊಟ್ಟೆ ತುಂಬಾ, ನಿಜ ಹೇಳಬೇಕು ಅಂದ್ರೆ ಸ್ವಲ್ಪ ಜಾಸ್ತಿನೇ ತಿಂದಿರ್ತಾರೆ. ಇಷ್ಟು ರುಚಿಕರವಾದ ಭೋಜನವನ್ನು ಬಡಿಸಿದ ದಂಪತಿಗಳಿಗೆ ಧನ್ಯವಾದ ಹೇಳಿ, ಅಮ್ಮ, ಇಷ್ಟು ತಿಂದ ಮೇಲೆ ಈ ರಾತ್ರಿ ನಾವು arunachalam ಗಿರಿ ಹತ್ತಲು ಸಾಧ್ಯವಿಲ್ಲ, ಬಹಳ ಕತ್ತಲಾಗಿದೆ ಹಾಗೂ ನಿದ್ದೆಯೂ ಬರ್ತಿದೆ. ಆದ್ದರಿಂದ ನಿಮ್ಮ ಮನೆಯ ಮುಂದಿರುವ ಕಟ್ಟೆಯ ಮೇಲೆ ಮಲಗಲು ಅವಕಾಶ ಕೊಟ್ಟರೆ ಒಳ್ಳೆಯದಿತ್ತು ಅಂತ ಹೇಳ್ತಾರೆ. ಇದಕ್ಕೆ ಆ ತಾಯಿ, ಅಯ್ಯೋ ಅದಕ್ಕೇನಿದೆ, ನೀವು ಇಲ್ಲೇ ಆರಾಮಾಗಿ ನಿದ್ದೆ ಮಾಡಿ ವಿಶ್ರಾಂತಿ ತೆಗೆದುಕೊಂಡು ಬೆಳಗಿನ ಜಾವ ಹೊರಡಿ ಅಂತ ಹೇಳ್ತಾಳೆ. ಮಲಗುವ ಮುನ್ನ ತಾಂಬೂಲ ಹಾಗೂ ಕೆಲವು ಹಣ್ಣುಗಳನ್ನು ಕೊಟ್ಟು ಆ ತಾಯಿ ಮನೆಯೊಳಗೆ ಹೋಗ್ತಾರೆ. ಗಣಪತಿ ಮುನಿಗಳು ಹಾಗೂ ಅವರ ಸಹೋದರ ಆ ಕಟ್ಟೆಯ ಮೇಲೆ ಹಾಯಾಗಿ ನಿದ್ರೆ ಮಾಡ್ತಾರೆ. ಅವರು ಬೆಳಗ್ಗೆ ಎದ್ದು ನೋಡಿದಾಗ ಅಲ್ಲಿ ಮನೆಯೂ ಇರಲಿಲ್ಲ, ದಂಪತಿಗಳು ಇರಲಿಲ್ಲ. ಅವರು ರಾತ್ರಿಯೆಲ್ಲ ಮಲಗಿದ್ದು ಒಂದು ಗಣಪತಿ ದೇವಾಲಯದ ಮುಂದೆ. ಈ ಸಂಘಟನೆಯಿಂದ ಗಣಪತಿ ಮುನಿಗಳಿಗೆ ಒಂದು ಕಡೆ ಆಶ್ಚರ್ಯ, ಇನ್ನೊಂದು ಕಡೆ ಆನಂದ ಬಾಷ್ಪ. ಸಾಕ್ಷಾತ್ ಮೀನಾಕ್ಷಿ ಸುಂದರೇಶ್ವರರೇ ತಮಗೆ ಅನ್ನ ಬಡಿಸಲೆಂದು ಪ್ರತ್ಯಕ್ಷರಾದರೆಂದು ಅಳುತ್ತಾ ಸಾಷ್ಟಾಂಗ ನಮಸ್ಕಾರ ಮಾಡಿದರಂತೆ ಗಣಪತಿ ಮುನಿಗಳು. ಇಷ್ಟಕ್ಕೂ ಈ ಸಂಘಟನೆ ನಡೆದ ಪ್ರದೇಶ ಎಲ್ಲಿದೆ ಗೊತ್ತಾ? ಗಿರಿಪ್ರದಕ್ಷಿಣೆ ಮಾರ್ಗದಲ್ಲಿ ರಮಣಾಶ್ರಮದ ಎದುರು ಸ್ವಲ್ಪ ಬಲಭಾಗಕ್ಕೆ ಇದೆ ಈ ಆಲಯ. ವಿಚಿತ್ರವೇನೆಂದರೆ ಈಗಲೂ ಆ ಆಲಯದ ಮಧ್ಯದಲ್ಲಿ ಒಂದು ಕಟ್ಟೆ ಇದೆ. ಇಲ್ಲೇ ಆ ಜಗದ್ರಕ್ಷಕಿ ಪಾರ್ವತಿ ದೇವಿ ಗಣಪತಿ ಮುನಿಗಳಿಗೆ ಊಟ ಹಾಕಿ ಮಲಗಿಸಿದ ಜಾಗ. ಈ ಶಕ್ತಿವಂತ ಕ್ಷೇತ್ರದಲ್ಲಿ ಕೂತು ಅನ್ನಪೂರ್ಣ ಅಷ್ಟೋತ್ತರ ಜಪಿಸಿದರೆ ಜೀವನದಲ್ಲಿ ಅವರಿಗೆ ಅನ್ನದ ಕೊರತೆ ಬಾರದು. ಆದ್ದರಿಂದ arunachalam ಕ್ಕೆ ಹೋದವರು ಈ ಜಾಗವನ್ನು ನೋಡುವುದು ಮರೆಯದಿರಿ.
ಸ್ನೇಹಿತರೆ, ಇದು ಇವತ್ತಿನ ಸಂಚಿಕೆ. ಮುಂಬರುವ ದಿನಗಳಲ್ಲಿ ಅರುಣಾಚಲದಲ್ಲಿರುವ ಇಂತಹ ಅನೇಕ ದೇವಾಲಯಗಳ ಬಗ್ಗೆ ತಿಳಿಯುವ ಪ್ರಯತ್ನ ಮಾಡುವ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ನಮ್ಮ Fridaytalks kannada channel ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋಲಿ ಸಿಗೋಣ. ನಮಸ್ಕಾರ.